Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಅತ್ಯದ್ಭುತವಾದ ಭಾನುವಾರದ ದಿನ ನಮಗೆ ಅಷ್ಟಮಿ ಬಂದಿದೆ. ಅಷ್ಟಮಿ ಅಂದ ತಕ್ಷಣ ನಮಗೆ ಸಿಗುವಂಥ ಎಷ್ಟೊಂದು ಲಾಭಗಳ ಬಗ್ಗೆ ಸಾಕಷ್ಟು ಜನಕ್ಕೆ ಅದರ ಬಗ್ಗೆ ಸ್ವಲ್ಪ ಕೂಡ ಒಂದು ಇದು ಇರೋದಿಲ್ಲ ಸ್ನೇಹಿತರೆ. ಏನೋ ನಾವು ಸಾಧಾರಣವಾಗಿ ಯಾವಾಗಲೂ ಕಷ್ಟಪಡುವ ರೀತಿಯಲ್ಲೇ ಇರುತ್ತೆ. ಅಷ್ಟ ಕಷ್ಟಗಳನ್ನು ನಿವಾರಿಸುವಂಥ ಅತ್ಯದ್ಭುತವಾದ ದಿನ ಅಂತ ಕೂಡ ಹೇಳಬಹುದು. ಅಷ್ಟಮಿ ಅಂದರೆ ವಾರಾಹಿ ದೇವಿಗೆ ತುಂಬ ಶಕ್ತಿ ಹೊಂದಿರುವಂಥ ದಿನ ಹಾಗೂ ಕಾಲಭೈರವನ ದಿನ ಅಂತ ಕೂಡ ಕರಿತೀವಿ. ಈ ದಿನಗಳಲ್ಲಿ ಮಾಡುವಂಥ ಪರಿಹಾರಗಳು ಯಾವುದೇ ಇರಬಹುದು, ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ, ಜಾತಕನೇ ಬದಲಾಗುವಂಥ ಪರಿಹಾರಗಳು ಇದಾಗಿರುತ್ತೆ. ಮನುಷ್ಯ ಅಂದ ಮೇಲೆ ನಮಗೆ ಸಾಧಾರಣವಾಗಿ ಕಷ್ಟ, ನಷ್ಟ, ಬಾಧೆ, ಕಣ್ಣೀರು ಇದೆಲ್ಲವೂ ಕೂಡ ಸಹಜವಾಗೇ ಇರುತ್ತೆ. ಆದರೆ ಅದು ರಿಪೀಟೆಡಾಗಿ ಆ ಕಷ್ಟಗಳು ಒಂದರ ಮೇಲೆ ಒಂದು ಅಂತ ಬರ್ತಾ ಇರಬೇಕಾದ್ರೆ ಈ ಸಣ್ಣ ಪರಿಹಾರಗಳನ್ನು ತಪ್ಪದೇ ಮಾಡ್ಕೊಳ್ಬಹುದು. ನಾವು ಬೆಲ್ಲದಿಂದ ಮಾಡುವಂಥ ಪರಿಹಾರಗಳು ನಮ್ಮ ಜೀವನದಲ್ಲಿ ಸುಮಧುರವಾದಂಥ ಹಾಗೂ ನಾವೊಂದು ಏನು ಗುಡ್ ನ್ಯೂಸ್ ಅಂತ ಹೇಳ್ತೀವಿ, ಅದನ್ನು ನಾವು ಬಯಸ್ತಾ ಇದ್ದರೆ, ಅದಕ್ಕೋಸ್ಕರ ನಾವು ನೋಡ್ತಾ ಇದ್ದರೆ ಸಾಕಷ್ಟು ಜನ ಭೂಮಿಯನ್ನು ತಗೊಳ್ಬೇಕು ಅಂತ ಬಯಸ್ತಾ ಇರ್ತಾರೆ. ಅದರಿಂದ ನಾವು ಏನಾದರೂ ವ್ಯವಸಾಯ ಮಾಡಬೇಕು, ಏನಾದರೂ ಕೆಲಸ ಮಾಡಬೇಕು ಅನ್ನುವಂಥ ಆಲೋಚನೆಯಲ್ಲಿ ಇರ್ತಾರೆ. ತಗೊಳ್ಬೇಕು ಅಂತ ಎಲ್ಲ ಕಡೆ ವ್ಯವಸ್ಥೆ ಕೂಡ ಮಾಡ್ಕೊಂಡಿರ್ತಾರೆ, ದುಡ್ಡು ಕೂಡ ಇರುತ್ತೆ. ಆದರೂ ಕಾರಣಾಂತರಗಳಿಂದ ತಗೊಳ್ಳೋದಕ್ಕಾಗಿರೋದಿಲ್ಲ. ಇನ್ನೂ ಕೆಲವೊಬ್ಬರಿಗೆ ಆಸೆಗಳು ಇರುತ್ತೆ, ಆದರೆ ಅದನ್ನು ನೆರವೇರಿಸ್ಕೊಳ್ಳೋದಕ್ಕೆ, ಆ ಕನಸನ್ನು ನನಸು ಮಾಡ್ಕೊಳ್ಳೋದಕ್ಕೆ ಕಾಲ ಕೂಡ ಕೂಡಿ ಬಂದಿರೋದಿಲ್ಲ, ಅದರ ಜೊತೆ ಹಣ ಕೂಡ ಇರೋದಿಲ್ಲ. ನಾವು ಗಿರ್ವಿ ಇಟ್ಟಿರುವಂಥ ಒಡವೆಗಳನ್ನು ಬಿಡಿಸ್ಕೊಳ್ಬೇಕು ಅಂತ ಕೂಡ ಸಾಕಷ್ಟು ಪ್ರಯತ್ನ ಪಡ್ತಾ ಇರ್ತೀವಿ ಎಲ್ಲರೂ ಕೂಡ. ಒಂದಲ್ಲ ಒಂದು ರೀತಿಯಲ್ಲಿ ಇಟ್ ಇಟ್ಟಿರುವ ಒಡವೆಗಳನ್ನು ಕಷ್ಟಪಟ್ಟು ಬಿಡಿಸ್ಕೊಂಡೇನೋ ಬಂದಿರ್ತೀವಿ, ಮತ್ತು ಅದ್ರ ಹಿಂದೆಯೇ ಇನ್ನಷ್ಟು ಏನೋ ಸಮಸ್ಯೆಗಳು ಅಂತ ಬಂದಿರುತ್ತೆ, ಮತ್ತು ಅದು ರಿಟರ್ನ್ ಹೋಗಿ ಕೂತ್ಕೊಳ್ಳುತ್ತೆ. ಈ ರೀತಿ ಪದೇ ಪದೇ ಏನಾದರೂ ಆಗ್ತಾಯಿದ್ರೆ ಈ ಪರಿಹಾರವನ್ನು ತುಂಬ ಸರಳವಾಗಿ ಇರುತ್ತೆ, ಮಾಡ್ಕೊಳ್ಬಹುದು, ತುಂಬ ಚೆನ್ನಾಗಿರುತ್ತೆ. ಈ ಪರಿಹಾರಕ್ಕೆ ಯಾವುದೇ ರೀತಿಯಾದಂಥ ದುಡ್ಡನ್ನು ನಾವು ಖರ್ಚು ಮಾಡೋದಿಲ್ಲ. ನಮ್ಮ ಅಡುಗೆ ಮನೆಯಲ್ಲೇ ಇರುವಂಥ ಬೆಲ್ಲವನ್ನು ತಗೊಂಡು, ಬೆಲ್ಲ ಅನ್ನುವಂಥದ್ದು ಪರಿಶುದ್ಧವಾದಂಥ ಪದಾರ್ಥ. ಇದನ್ನು ನಾವು ದೇವಾನುದೇವತೆಗಳಿಗೆ ನೈವೇದ್ಯವಾಗಿ ಇಡುವಂಥದ್ದು, ದೇವರಿಗೆ ನಿವೇದನೆ ಆಗುತ್ತೆ. ಈ ಬೆಲ್ಲವನ್ನು ನಾವು ಯಾವುದೇ ಪರಿಹಾರಕ್ಕಾಗಲಿ ತಗೊಂಡಾಗ ತುಂಬ ಪರಿಶುದ್ಧವಾಗಿ ಇರೋದ್ರಿಂದ ಇದನ್ನು ನೀವು ನಿಮ್ಮ ಕಷ್ಟದ ಕಾಲಕ್ಕೆ ತುಂಬ ಸೂಕ್ತವಾಗಿರುವಂಥ ಪರಿಹಾರ ಅಂತ ಅಂದ್ಕೊಳ್ಳಿ. ನಂಬಿಕೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಆ ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ನಂಬಿಕೆ ಇಟ್ಟು ಮಾಡೋದಾದರೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ರಿಸಲ್ಟನ್ನು ಕೊಡುತ್ತೆ. ಈ ಪರಿಹಾರಕ್ಕಾಗಿ ಸಮಯ ಅನ್ನೋದು ಏನೂ ಇಲ್ಲ. ಆದರೆ ಭಾನುವಾರ ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಆ ಒಡವೆಗಳು ವಾಪಸ್ಸು ಬರಬೇಕು, ಹೊಸದಾಗಿ ತಗೊಳ್ಬೇಕು. ಮಿಡ್ಲ್ ಕ್ಲಾಸಲ್ಲಿ ಇರುವಂಥವ್ರಿಗೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ಒಂದೊಂದು ರೂಪಾಯಿ ಕೂಡ ಕೂಡಿಟ್ಟು ಈಗಿನ ಒಂದು ಆ ಬೆಲೆ ಬಾಳುವಂಥ ವಸ್ತುಗಳನ್ನು ನಾವು ಕೊಂಡ್ಕೊಳ್ಬೇಕು ಅಂದರೆ ಅದು ಅಸಾಧ್ಯವಾದಂಥ ಕೆಲಸ ಅಂತಲೇ ಹೇಳ್ಬಹುದು. ಕೆಲವೊಬ್ಬರಿಗೆ ತುಂಬ ಕಡಿಮೆ ಸಂಬಳ ಇರುತ್ತೆ, ಆದರೆ ಜೀವನದಲ್ಲಿ ತುಂಬ ಖುಷಿಯಾಗಿರ್ತಾರೆ, ತುಂಬ ಹ್ಯಾಪಿಯಾಗಿರ್ತಾರೆ. ಅವರನ್ನು ನಾವು ನೋಡಿದ್ರೆ ನಮಗಿಂತ ಸಂಬಳ ಕೂಡ ಕಡಿಮೆ ಇರುತ್ತೆ, ಆದರೂ ಅವ್ರು ಬಯಸಿದಂಥ ಜೀವನ ಯಾವ ಥರ ಸಾಧ್ಯ ಅನ್ನೋದು. ಈ ಥರ ಪರಿಹಾರಗಳನ್ನು ಕೂಡ ನಾವು ಮಾಡಿಕೊಂಡಾಗ ನಮ್ಮ ಇಷ್ಟದ ದೇವರಾಗಿರಬಹುದು, ನಮ್ಮ ಮನೆ ದೇವರು, ಕುಲ ದೇವರು ಅಂತ ಏನು ಹೇಳ್ತೀವಿ, ಅವರ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ ಈ ಪರಿಹಾರದಲ್ಲಿ. ಇದಕ್ಕೆ ನಾವು ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಾನು ಇದರಲ್ಲೇ ತಿಳಿಸ್ತೀನಿ. ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು, ಸಮಯ ಏನೂ ಇಲ್ಲ. ನೀವು ಭಾನುವಾರ ಯಾವ ಸಮಯಕ್ಕೆ ನಿಮಗೆ ಅನುಕೂಲ ಆಗುತ್ತೋ ಅದೇ ಸಮಯಕ್ಕೆ ಆರಾಮಾಗಿ ಮಾಡ್ಕೊಳ್ಳಿ. ಬೆಲ್ಲ ಒಂದು ಅಚ್ಚು ಬೆಲ್ಲ ಇರಬಹುದು, ತುಂಡು ಬೆಲ್ಲ ಇರಬಹುದು, ಅಥವಾ ಉಂಡೆ ಬೆಲ್ಲ ಇರಬಹುದು. ನೀವು ಯಾವುದಾದ್ರೂ ತಗೊಳ್ಳಿ, ತೊಂದರೆ ಇಲ್ಲ. ತುಪ್ಪ ತಿನ್ನುವಂಥ ಅಭ್ಯಾಸ ಯಾರಿಗಾದರೂ ನಿಜವಾಗ್ಲೂ ಇದೆ ಅನ್ನೋರಾದರೆ ತಪ್ಪದೇ ನೀವೇನು ಮಾಡಬೇಕು ಅಂದರೆ, ಒಂದು ತುಂಡು ಬೆಲ್ಲವನ್ನು ತಗೊಂಡಿದ್ದೆ ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಇದಕ್ಕೆ ತುಪ್ಪವನ್ನು ಹಾಕಿ ಇದ್ರ ಮೇಲೆ ಹಾಕಿಬಿಟ್ಟು ನಿಮ್ಮ ದೇವ್ರ ಮನೆಯಲ್ಲಿ ಇಡಬಹುದು, ಅಥವಾ ನೀವು ದೇವ್ರ ಮನೆಗೆ ಹೋಗಲ್ಲ ಅಂತ ಹೇಳಿದ್ರೆ ಆರಾಮಾಗಿ ನೀವು ಯಾವ ಜಾಗದಲ್ಲಿ ಇರ್ತೀರೋ ಅದೇ ಜಾಗದಲ್ಲೇ ಮಾಡ್ಕೊಳ್ಬಹುದು. ನಿಮ್ಮ ಸಮಸ್ಯೆಗಳು ಯಾವುದೇ ರೂಪದಲ್ಲಿದ್ದರೂ ಕೂಡ ಅವುಗಳನ್ನು ಮನಸ್ಸಲ್ಲೇ ಹೇಳ್ಕೊಳ್ತಾ ಪ್ರಾರ್ಥನೆ ಮಾಡ್ಕೊಳ್ತಾ ಅದನ್ನು ತಿನ್ನುವಂಥ, ನಿಮಗೆ ಬೆಲ್ಲ ತಿನ್ನುವಂಥ ಅಭ್ಯಾಸ ಇದೆ, ಅದರಿಂದ ನಮಗೇನು ಆಗೋದಿಲ್ಲ, ಆರಾಮಾಗಿ ನಾವು ತಿಂತೀವಿ ಅನ್ನೋರಾದರೆ ತಿನ್ನಬಹುದು. ಈ ಥರ ಮಾಡಿದಾಗ ಏನಾಗುತ್ತೆ ಅಂದರೆ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಮುಖ್ಯವಾಗಿ ಜಾತಕ ದೋಷಗಳು ಅನ್ನುವಂಥದ್ದು ನಿವಾರಣೆ ಆಗುತ್ತೆ. ಇನ್ನು ಇನ್ನೊಂದು ಬೆಲ್ಲದ ತುಂಡನ್ನು ಅಥವಾ ಸ್ವಲ್ಪ ಉಂಡೆ ಬೆಲ್ಲ ಆದರೂ ಪರವಾಗಿಲ್ಲ ತಗೊಳ್ಳಿ. ತಗೊಂಡಿದ್ದೆ ಅದರ ಮೇಲೆ ನೀವು ಒಂದು ಕೆಂಪು ಪೇಸ್ಟು ಅಂದರೆ ಕುಂಕುಮವನ್ನು ಮಿಕ್ಸ್ ಮಾಡಿದ್ದೆ ಅದರ ಒಂದು ನೀವು ಬೆರಳಲ್ಲಾದ್ರೂ ಬರಿಬಹುದು, ಇಯರ್ ಬಡ್ಸ್ ಆದರೂ ತಗೊಳ್ಬಹುದು. ತಗೊಂಡಿದ್ದೆ ನಿಮ್ಮ ಕೋರಿಕೆ, ಮನೆ ಕಟ್ಟೋದಿದ್ರೆ, ಭೂಮಿ ತಗೊಳ್ಳೋದಿದ್ರೆ, ಅಥವಾ ಒಡವೆ ಮಾಡಿಸ್ಕೊಳ್ಳೋದಿದ್ರೆ, ಒಡವೆ ಬಿಡಿಸ್ಕೊಳ್ಳೋದಿದ್ರೆ ಅದನ್ನು ಹೇಳ್ಕೊಂಡು ಇದ್ರ ಮೇಲೆ ಬರಿಬೇಕು. ಬರೆದುಬಿಟ್ಟು ಕೇಳ್ಕೊಳ್ಬೇಕು. ನಿಮ್ಮ ಮನೆ ದೇವರನ್ನು ಕೇಳ್ಕೊಳ್ಳಿ, ನಿಮ್ಮ ಇಷ್ಟ ದೇವರನ್ನು ಕೇಳ್ಕೊಳ್ಳಿ. ಬೆಲ್ಲದಿಂದ ಮಾಡುವಂಥ ಪರಿಹಾರ ಮಾತ್ರ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಈ ಪರಿಹಾರವನ್ನು ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಬರೆದು ಬಿಟ್ಟಿದ್ದೆ ಒಂದು ಹತ್ತು ಹದಿನೈದು ನಿಮಿಷ ಸಮಯ ಇದೆ ಅನ್ನೋದಾದರೆ ಒಂದು ಅವರು ನೀವು ದೇವ್ರ ಮನೆಯಲ್ಲೇ ಬಿಟ್ಬಿಡಿ. ತದನಂತರ ಇದನ್ನು ತಗೊಂಡೋಗಿ ಯಾವುದಾದ್ರೂ ದೇವತಾ ವೃಕ್ಷಗಳು, ಅಂದರೆ ಬೇವಿನ ಮರ ಇರಬಹುದು, ಆಲದ ಮರ ಇರಬಹುದು, ಅರಳಿ ಮರ ಇರಬಹುದು, ಈ ರೀತಿ ಮರಗಳನ್ನು ಆಯ್ಕೆ ಮಾಡಿಕೊಂಡಿದ್ದೆ. ಆ ಜಾಗದಲ್ಲಿ ಮಣ್ಣನ್ನು ತೆಗೆದು ಇದನ್ನು ಮುಚ್ಚಿಬಿಟ್ಟು ಕೇಳಿಕೊಂಡು ಬನ್ನಿ. ನೋಡಿ, ನಿಮಗೆ ಎಷ್ಟು ಚೆನ್ನಾಗಿ ರಿಸಲ್ಟನ್ನು ಕೊಡುತ್ತೆ. ಅಷ್ಟೇ ಸುಲಭವಾಗಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.